ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ-ಕರ್ನಾಟಕ ರೈತ ಮಿತ್ರ ಸಂಘದ ಆಗ್ರಹ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯ ಕೆ.ಕಲ್ಲಳ್ಳಿ ಗ್ರಾಮ ಸೇರಿದಂತೆ ಕಲ್ಲಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸಬೇಕು ಅಂತ ಕರ್ನಾಟಕ ರೈತ ಮಿತ್ರ ಸಂಘ ಆಗ್ರಹಿಸಿದೆ. ಸಂಘದ ರಾಜ್ಯಾಧ್ಯಕ್ಷ ಎಚ್.ವೆಂಕಟೇಶ್ ಅವರ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಸದಸ್ಯರು ಕೆ.ಕಲ್ಲಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಿದರು. ಅಧ್ಯಕ್ಷ ಎಚ್.ವೆಂಕಟೇಶ್ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಅಧಿಕಾರಿ ಗ್ರಾಮಸ್ಥರ ಒತ್ತಡಕ್ಕೆ ಸ್ಥಳಕ್ಕೆ ಧಾವಿಸಿ ದುಸ್ಥಿತಿ ಗಮನ ಹರಿಸ್ತಾರ, ಏನು ಪ್ರಯೋಜನವಾಗ್ತಾ ಇಲ್ಲ, ಕೇವಲ ನಾಮಕ ವ್ಯವಸ್ಥೆ ಭೇಟಿ ನೀಡ್ತಾರೆ, ಬಂದೇ ಪುಟ್ಟ ಹೋದೆ ಪುಟ್ಟ ಅಂತ ವರ್ತಿಸ್ತಾರೆ ಅಂತ ದೂರಿದ್ರು. ಕೆ.ಕಲ್ಲಳ್ಳಿ ಸೇರಿದಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಕುಡಿಯುವ ನೀರು, ಶೌಚಾಲಯ, ಸಿಸಿ ರಸ್ತೆ, ಸಾರಿಗೆ ವ್ಯವಸ್ಥೆ, ಆರೋಗ್ಯ, ಚರಂಡಿ ವ್ಯವಸ್ಥೆ ಸೇರಿದಂತೆ ಅನೇಕ ವ್ಯವಸ್ಥೆಗಳಿಂದ ವಂಚಿತವಾಗಿವೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೆ.ಕಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಂಪಾಪುರ, ಅರೆಮಜ್ಜಿಗೇರಿ, ಕಲ್ಲು ಮಜ್ಜಿಗೇರಿ ತಾಂಡ, ಇಟ್ಟಿಗುಡಿ, ಬೇವನಹಳ್ಳಿ, ವ್ಯಾಸನ ತಾಂಡ, ಕೆ.ಕಲ್ಲಳ್ಳಿ ಗ್ರಾಮಗಳಲ್ಲಿ ನೈರ್ಮಲ್ಯತೆ ಕಾಣದಾಗಿದೆ. ಮೂಲಭೂತ ಸೌಕರ್ಯಗಳು ಗಗನ ಕುಸುಮವಾಗಿದೆ. ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಕಿಡಿಕಾರಿದ್ರು. ಹಂಪಾಪುರ ಗ್ರಾಮದಲ್ಲಿ ಕುಡಿಯುವ ನೀರು, ಬಸ್ ನಿಲ್ದಾಣ, ಶಾಲೆಗೆ ಕಾಂಪೌಂಡ್ ನಿರ್ಮಾಣ, ಅರೆಮಜ್ಜಿಗೆ ಬಸ್ ಸಂಪರ್ಕ ಸೌಕರ್ಯ ಇಲ್ಲದಿರುವುದು ಸೇರಿದಂತೆ ಕೆಲ ಗ್ರಾಮಗಳಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ವರ್ಷಗಳಿಂದ ಇದ್ರೂ ಕೂಡ ಅವುಗಳನ್ನು ಬಗೆಹರಿಸುವಲ್ಲಿ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ಕಲ್ಲಳ್ಳಿ ಗ್ರಾಮ ಸೇರಿದಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಗ್ರಾಮಸ್ಥರ ಪರವಾಗಿ ತಾವು ಮಾಡುವ ಪ್ರಮುಖ ಹಕ್ಕೊತ್ತಾಯಗಳನ್ನು ಈ ಸಂದರ್ಭದಲ್ಲಿ ಮಂಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಹಾಗೂ ಪ್ರತಿಭಟನೆಯಲ್ಲಿ ಕರ್ನಾಟಕ ರೈತ ಮಿತ್ರ ಸಂಘದ ಪದಾಧಿಕಾರಿಗಳ ತಾಲೂಕು ಅಧ್ಯಕ್ಷ ಲಕ್ಷ್ಮಣ್, ಬಿಎಂ ನಾಗರಾಜ್, ರಮೇಶ್, ಮಂಜುನಾಥ್, ಗೌಟಿ ಪ್ರಕಾಶ್, ನಾಗಪ್ಪ ಬಣಕಾರ್, ಬೋವಿ ನಾಗರಾಜ್ ಬಣಕಾರ್, ಕಾಂತೇಶ್, ಬಿ ನಾಗಪ್ಪ ಹೊಲೇಕರ್, ಬಸವರಾಜ್, ಲಿಂಗಪ್ಪ ಸೇರಿದಂತೆ ಕೆಲ ಗ್ರಾಮಗಳ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಯ ಋಷಭೇಂದ್ರ ಕೂಡ್ಲಿಗಿ.
ಇಲ್ಲಿ ಕೆಲವೊಂದು ನಾವು 1ನೇ ತಾರೀಕು ಗಡುವು ತಗೊಂಡೇವಿ. ಆ ಗಡುವಿನೊಳಗ ಕೆಲವು ನಾವು 10 ಸಮಸ್ಯೆಗಳದಾಗ ಅಟ್ಲೀಸ್ಟ್ 5 ಸಮಸ್ಯೆಗಳನ್ನಾದರೂ ನೀವು ಈಡೇರಿಸಿದ್ರಪ್ಪ ಅಂದ್ರೆ ನಮ್ಮ ಹೋರಾಟ ಒಂದು ಸಾರ್ಥಕ ಆಗುತ್ತೆ. ಯಾಕಂದ್ರೆ ಅಲ್ಲಿಗೆ ಸಾರ್ಸ್ಯಾರಂತೆ ಕೇವಲ ಬೆರಳೆಣಿಕೆ ಅಷ್ಟು ಜನ ಬಂದವಿ. ಹೋರಾಟ ಮಾಡೋಕೆ ಸಾವಿರಾರು ಜನ ಬೇಡ. ಎದಿ ತಡಿ ಉಣ್ಣಾಕ ಒಬ್ಬರ ಊಟ ಮಾಡ್ತಾರೆ, ಎಲ್ಲರೂ ಊಟ ಮಾಡಿದ್ರೆ ಊಟ ಅಲ್ಲದು, ಅವರವ್ರ ಊಟ ಅವರವರ ಊಟ ಮಾಡನ್ರಿ. ಆದಷ್ಟು ನಮ್ಮ ಇಡೀ ಎಂಟು ಹಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ತಾವು ಯಥೇಚ್ಛವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವರ್ಗದವರು ನೀವು ಉಡಾಫೆಗಳನ್ನು ಬಿಟ್ಟು ಸ್ವತಂತ್ರವಾಗಿ ಸ್ವಚ್ಛತೆಯಿಂದ ಕೂಡಕ ಅವಕಾಶ ಮಾಡಿಕೊಡ್ರಿ ದಯವಿಟ್ಟು. ಮೂಲ ಈಗ ನೀರಿನ ಒಂದು ವ್ಯವಸ್ಥೆ ಆಗಿರ್ಬೋದು, ದೀಪಗಳ ಒಂದು ವ್ಯವಸ್ಥೆ ಆಗಿರ್ಬೋದು, ಶಾಲಾ ಒಂದು ಹುಡುಗರು ಏನು ಹಂಪಾಪುರದಾಗ ಹೇಳಿದ್ರು, ಇನ್ನು ಹಲವಾರು ತಾಂಡದಾಗೂ ಅದಾವು. ಆಮೇಲೆ ಇಟ್ಟಿಗುಡಿ, ಬೇನಹಳ್ಳಿ ಅಲ್ಲಿ ಸಮಸ್ಯೆಗಳು ಅದಾವು. ಕೇವಲ ನಾವು ಈಗ 2-3 ಹಳ್ಳಿಯರು ಮಾತ್ರ ಹೇಳೇವಿ, ಹಲವಾರು ಸಮಸ್ಯೆಗಳದಾವ. ಮಾನ್ಯ ಸಾಹೇಬ್ರಿಗೆ ಏನು ಹೇಳ್ತಾವಪ್ಪ ಅಂದ್ರೆ, ನಿಮ್ಮ ನೇತೃತ್ವದಾಗ ನಾವು ಪೆನ್ ತಗೊಂಡ್ ಬರ್ಕಂತ ಹೋದ್ರಪ್ಪ ಅಂದ್ರೆ ಒಂದು 5-6 ಪುಟಗಳು ತುಂಬ್ತಾವ. ಅದಕ್ಕಿಂತ ಹೆಚ್ಚಿಗೆ ಪುಟ ಇಲ್ಲಿ ಸಮಸ್ಯೆಗಳದಾವು. ಕೆಲವೊಂದು ಮೇನ್ ಸಮಸ್ಯೆಗಳು ಮಾತ್ರ ನಾವು ಹೇಳೇವಿ. ಯಾಕಂದ್ರೆ ಒಂದು ಡೋರ್ ನಂಬರು, ಒಂದು ದಾರಿ ಇಲ್ಲ ಓಡಾಡಕ್ಕೆ. ಅಲ್ಲಿ ನಮ್ಮ ಇಲ್ಲೇ ನಮ್ಮ ಪ್ಲಾಟ್ನಾಗ ಬಂದ್ರಪ್ಪ ಅಂದ್ರೆ, ಈ ತೆಗೆದ ಹೋದ್ರಪ್ಪ ಅಂದ್ರೆ 2 ಕಿಲೋಮೀಟರ್ ಹೋಗ್ಬೇಕಾಗತ್ತೆ ನಾವು ವಿಂಗಾಸ್ ರೌಂಡ್. ಹಂಗೆ ಮನೆಗಳ ಸಮಸ್ಯೆ. ದಯವಿಟ್ಟು ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು ಇದನ್ನ ಯಾಕೆ ಇದನ್ನ ಗಮನಿಸ್ತಾರೆ? 30-40 ಸೈಟ್ನ್ಯಾಗ 20 ಇನ್ನು ಹೆಚ್ಚಿಗೆ ಒತ್ತಾರ. ಹಂಗಾಗಿ ಅವರಿಗೆ ಓಡಾಡಕ ಸಮಸ್ಯೆ, ಕಿಟಕಿ ಇಡಕ್ಕೆ ಸ್ಥಿತಿನೂ ಇಲ್ಲ. ಹೀಗಾಗಿ ದಯವಿಟ್ಟು ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೆ ಏನು ಹೇಳ್ತಾನೆ, ನೀವೇನು ಡಿಮ್ಯಾಂಡ್ ಏನು ಸೇರ್ಸಬೇಕಾರ ಉದ್ದ ಇಂಟು ಅಳತಿ ಅಂತ ಬಿಟ್ಟು ಚೆಕ್ ಬಂದಿ ಏನು ಹಾಕ್ತಿರಲ್ಲ, ಆ ಚೆಕ್ ಬಂದಿಯನ್ನು ಹಾಕಬೇಕಾದ್ರೆ ಸೂಕ್ಷ್ಮವಾಗಿ ಮೆಂಬರ್ ನಟ್ಗಂದು ಯಾರು ಏನೈತೆ ಅಂತ ಬಿಟ್ಟು ಹೇಳಿ ಇದನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ಅವರಿಗೆ ದಯವಿಟ್ಟು ಮನೆಯ ಒಂದು ಚೆಕ್ ಬಂದಿಯನ್ನು ತಲುಪಿಸ್ರಿ. ನೀವು ಬರೀ ಈ ಕೇವಲ ಬರೀ 4 ಗೋಡೆಗಳ ಮಧ್ಯದಲ್ಲಿ ಕುಳಿತುಕೊಂಡು ಚೆಕ್ ಬಂದಿ ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕಂದ್ರೆ ಈ ಸಮಸ್ಯೆ ಆಗುತ್ತೆ ಮುಂದೆ. ಈ ಸಮಸ್ಯೆ ಯಾಕಂದ್ರೆ ಜನಸಂಖ್ಯೆ ಏರ್ತಾ ಇದೆ, ಕಡಿಮೆ ಆಗ್ತಾನ ಅಲ್ಲ. ಇಷ್ಟು ಅನಾರೋಗ್ಯದಿಂದ ಕೂಡಿದ್ರೆ ಸತಿಗೂ ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ದಾವೆ. ಈ ಸಮಸ್ಯೆಗಳನ್ನು ಉದ್ಭವ ಆಗ್ಲಿದ್ದಾನೆ ದಯವಿಟ್ಟು ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ನೀವು ಈಡೇರಿಸಬೇಕಂತ ಬಿಟ್ಟು ಹೇಳಿ, ನಾವು ಈಗ ಕರ್ನಾಟಕ ರೈತ ಮಿತ್ರ ಸಂಘದ ರಾಜ್ಯ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ರೈತ ಮುಖಂಡರ ಪರವಾಗಿ ನಿಮಗೆ ಇವತ್ತಿನ ಈ ದಿವಸ ನಾವು ಮನೆಯನ್ನು ಕೊಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಸಹಕಾರ ಇರಲಿ ಅಂತ ಬಿಟ್ಟು ಕೋರುವ.
ಸಮಸ್ಯೆ ಅದಾವ್ರಿ. ಹಿಂಗೆ ಮನೆ ಬಂದವು, ST ಬಂದಲ್ರಿ, ಜನರಲ್ಲಿ ಬಂದವು ಅಂತ ಹೇಳೇವಿ. ST ಬಂದಲ್ರಿ. ಈಗ ಅದ್ರ ಸಮಸ್ಯೆ ಇದ್ದನ ಈ ಮನೆ.
ಇಲ್ಲಿ ಸಮಸ್ಯೆ ತಮ್ಮ ಕುಡಿಯೋ ನೀರಿಂದು.
ಅದನ್ನ ಹೇಳಿ.
ತಂದವ್ರಿ, ಮಾಡ್ತಾವ್ರಿ ಅಂದಾರಿ. ಹೊಸ ಬೋರ್ ಒಂದು ಹೇಳ್ಯಾರಿ, ಹಾಕ್ಸ್ತೇವೆ ಅಂದಾರಿ.
ನೀವೊಂದು ಲೆಟರ್ ಪತ್ರ ಬರ್ದು ಇಲಾಖೆಯಿಂದ ಬರ್ದಲ್ಲ?
ಕೇಳಲ್ಲ ಸರ್, ಸಮಸ್ಯೆನ ಕೇಳಿಲ್ಲ.
ಇಲಾಖೆಯಿಂದ ಆಯ್ತು,
ಹೇಳ್ಯಾರ.
ಡೆಂಗು ಮಲೇರಿಯಾ ಆಗಿ ಜನ ಮಲ್ಕೊಂಡಾರ.
ಓದ್ದೆ ಮನೆ ಪತ್ರ.
30-40 ಜನ ಡೆಂಗು ಮಲೇರಿಯಾ ಆಗಿ ಊರಾಗ ಮಲ್ಕೊಂಡಾರ ಸರ್. ಇವ್ರು ಯಾರು ಅಂತಾನೆ ಕೇಳೋದಿಲ್ಲ.
ತಡಿ ತಡಿ ತಡಿ.
ಏನ್ ಸಮಸ್ಯೆ ಅಂತಾನೆ ಕೇಳಲ್ಲ.
ಹೇಳಿ.
ಒಂದು 50 ಮಂದಿ ಮಕ್ಕಳು ಸರ್.
ರೈತರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗ್ಲಿ, ಜಯವಾಗ್ಲಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ.
ಮನೆ ಪತ್ರ.
ಮಾನ್ಯ ಅಧ್ಯಕ್ಷರೇ ಮತ್ತು ನಮ್ಮ ರಾಜ್ಯಾಧ್ಯಕ್ಷರೇ ಹಾಗೂ ರೈತ ಮಿತ್ರ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ನಮ್ಮ ಅಲ್ವಲ್ ಠಾಣೆ ಎಲ್ಲ ವೀಕ್ಷಕರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ನಾವು ಈ ಬೇಡಿಕೆ ಪತ್ರದಲ್ಲಿರ್ತಕ್ಕಂಥ ವಿಷಯಗಳನ್ನು ಏನು ಕೊಟ್ಟರೆ ಏನಂತ ಬಿಟ್ಟು ನಿಮ್ಮ ಮನಸ್ಸಿನಾಗ ಇರಬಾರ್ದು. ದಯವಿಟ್ಟು ಎಲ್ಲರ ಗಮನಕ್ಕೆ ಹೋಗ್ಬೇಕನ್ನೋದನ್ನ ಈ ಮನವಿ ಪತ್ರ ಏನಿದೆ ಅಂತ ಬಿಟ್ಟು ಹೇಳಿ ನಿಮಗೂ ಸತಿಗೇನು ನಿಮ್ಮ ಗಮನಕ್ಕೆ ಬರಲಿ ಅಂತ ಬಿಟ್ಟು ಹೇಳ್ತೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೆ.ಕಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳ ನಾಗರಿಕರು ಹಾಗೂ ಕರ್ನಾಟಕ ರೈತ ಮಿತ್ರ ಸಂಘ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಉಗ್ರ ರೂಪದ ಬೃಹತ್ ಹೋರಾಟವನ್ನು ದಿನಾಂಕ 12/9/2024 ಬೆಳಗ್ಗೆ 10 ಗಂಟೆಗೆ ಕೆ.ಕಲ್ಲಳ್ಳಿ ಗ್ರಾಮದ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಗ್ರಾಮ ಪಂಚಾಯತಿಯಲ್ಲಿ ಬರುವ ಹಳ್ಳಿಗಳಾದ ಹಂಪಾಂಪುರ, ಅರಮಜ್ಜಿಗೇರಿ, ಕಲ್ಮಜ್ಜಿಗೇರಿ, ಮಜ್ಜಿಗೇರಿ ತಾಂಡ, ಇಟ್ಟಿಗುಡಿ, ವ್ಯಾಸನ್ ತಾಂಡ, ಭೀಮ್ಲಾ ತಾಂಡ, ಈ ಎಲ್ಲ ಗ್ರಾಮಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಬಗೆಹರಿಸಲು ಪ್ರಯತ್ನ ಮಾಡದೆ ನಿರ್ಲಕ್ಷ್ಯ ಮನೋಭಾವನೆ ಹೊಂದಿರುತ್ತಾರೆ. ಹಂಪಾಂಪುರ ಗ್ರಾಮದಲ್ಲಿ ಕುಡಿಯುವ ನೀರು, ಬಸ್ ನಿಲ್ದಾಣ, ಕಾಂಪೌಂಡ್ ನಿರ್ಮಾಣ ಸಮಸ್ಯೆ, ಅರಮಜ್ಜಿಗೇರಿ ಬಸ್ ಸೌಕರ್ಯ ಇಲ್ಲದೆ ಇರುವುದು, ಇನ್ನುಳಿದ ಗ್ರಾಮದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಇರುತ್ತವೆ. ಕಾರಣ ಕರ್ನಾಟಕ ರೈತ ಮಿತ್ರ ಸಂಘ ಹೋರಾಟದ ಮೂಲಕ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸುತ್ತದೆ. ಒಂದನೇದು, ಕುಡಿಯುವ ನೀರಿನ ಸೌಲಭ್ಯವನ್ನು ಶೀಘ್ರವೇ ಈಡೇರಿಸಬೇಕು. ವಿದ್ಯುತ್ ದೀಪಗಳನ್ನು ಸುಸಜ್ಜಿತವಾಗಿ ಈ ಕೂಡಲೇ ಸರಿಪಡಿಸಬೇಕು. JJM ನಳಕ್ಕೆ ತುರ್ತಾಗಿ ಹೊಳೆ ನೀರು ಬಿಡಬೇಕು. ಸಾರ್ವಜನಿಕರು ರಸ್ತೆಗಳ ದುರಸ್ತಿ ಶೀಘ್ರವೇ ಆಗಬೇಕು. ಆಶ್ರಯ ಯೋಜನೆಯಡಿಯಲ್ಲಿ ಫಲಾನುಭವಿಗಳ ಆಯ್ಕೆ ನ್ಯಾಯಯುತವಾಗಿರಬೇಕು. ಹಂಪಾಂಪುರ ಗ್ರಾಮಕ್ಕೆ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಾಣ ಶೀಘ್ರವೇ ಆಗಬೇಕು.
ಎಷ್ಟು ಲೂಟಿ ಮಾಡಿದ್ರೆ ಗೊತ್ತಿಲ್ಲ. ಇವತ್ತು ಒಂದು ಗ್ರಾಮೀಣ ಪಂಚಾಯತ್ ಇದ್ರೆ ಹೆಂಗಿರ್ಬೇಕಪ್ಪ ಅಂದ್ರೆ ಒಂದು ತಾಯಿ ಬೇರೆ ಇದ್ದಂಗೆ, ತಾಯಿ ಬೇರೆ ಇದ್ರೆ ಎಲ್ಲ ಹಳ್ಳಿಗೆ ಸಂಬಂಧಪಟ್ಟ ಹಳ್ಳಿಗೆ ಒಂದು ತಾಯಿ ಇದ್ದಂಗೆ ಇದು. ಆ ತಾಯಿ ಹಾಲು ಕುಡಿಸಿದ್ರೆ ಮಗು ಬದುಕೋದು. ಅಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಅವರು ಕುಡಿಲಿಕ್ಕೆ ನೀರು, ಕರೆಂಟು, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಪಂಚಾಯತಿಯವರು ಮಾಡ್ಕೊಡ್ಬೇಕು. ಇದನ್ನೆಲ್ಲ ಬಿಟ್ಕೊಂಡು ರಾಜಕೀಯ ಮಾಡಿ ಬಿಡ್ಬೇಕು ಮ್ಯಾಗಿದ್ದ. ಇವತ್ತು ನಂಬರ್ಗಳು ಏನು ಮಾಡ್ತಾರೆ ಗೊತ್ತಿಲ್ಲ. ನಂಬರ್ಗಳು ಇರ್ಬೇಕು ಬಾಕಿದು. ಆ ನಂಬರ್ಗಳು ಹಾಕಿ ಕೊಡ್ತಾರೆ ಹೇಳ್ಕೊಂಡು ಸ್ಟ್ರೈಕ್ ಮಾಡ್ತಾ ಬಿಟ್ಟು ಹೋಗಂಗಿಲ್ಲ. ಇವತ್ತು ನಿಮ್ಮನ್ನ ಕೇಳ್ತಾವೆ, ಇವತ್ತು ನಿಮ್ಮ ಮನೆ ಮುಂದೆ ಧರಣಿ ಮಾಡ್ತಾರೆ ನಾವು. ಯಾಕಪ್ಪ ಅಂತಂದ್ರೆ ನಾವು ನಿಮ್ಗೆ ಬಿಡಲ್ಲ. ಈಗ ನಾವು ಓಟ ಗೆಲ್ಲಿಸಿದೀವಿ, ನಮ್ಮ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ತೇವೆ ಇಲ್ಲಿ. ನಾವೇನು ನಿಮಗೆ ಉದ್ದೇಶಪೂರ್ವಕವಾಗಿ ಹೇಳ್ತಿಲ್ಲ, ನಾವೇನು ನಿಮಗೆ ಅದನ್ನು ಕೊಡೋದು ಇದನ್ನು ಕೊಡೋದು ಅಂತ ಹೇಳ್ತಿಲ್ಲ. ನಮ್ಮ ಕುಡಿಯೋ ನೀರು ಇವತ್ತು ನೋಡಿ ಇಲ್ಲಿ ಕಲ್ಲಳ್ಳಿ ಗ್ರಾಮದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅದು ನೋಡೋದು ಈ ಸ್ಥಳ ನಂಬರಿಗೆ ಗೊತ್ತಿಲ್ವಾ? ಮೀಟಿಂಗ್ ಚರ್ಚೆ ಮಾಡೋಕ್ಕಾಗಲ್ವಾ? ಅಧ್ಯಕ್ಷ ನೇತೃತ್ವದಲ್ಲಿ PDO ಸಂಬಂಧಪಟ್ಟ ಇಲಾಖೆ ಇದು ಮಾಡೋಕ್ಕಾಗಲ್ವಾ? ಯಾಕೆ ಮಾಡೋಕ್ಕಾಗಲ್ಲ? ಅದು ಒಂದು ನೀರನ್ನು ಲ್ಯಾಬಿಗೆ ಚೆಕ್ ಮಾಡಿಸಿ ಅದು ಒಂದು ಒಳ್ಳೆ ಕುಡಿಯೋ ನೀರು ಸಾರ್ವಜನಿಕ ಕೊಡಬಿಟ್ಟು ಇವತ್ತು ಇಬ್ಬರು ಸೇರ್ಕೊಂಡು ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಅವ್ರು ಜಂಟಿ ಸಭೆ ಮಾಡ್ಕೊಂಡು ಈ ಕೆಲಸ ಯಾಕೆ ಕೆಲಸ ಮಾಡಬಾರ್ದು? ಯಾಕೆ ಮಾಡ್ತಲ್ಲ ಇವರು? ಇವರು ತಿಂಗಳ ಸಂಬಳ ನೋಡ್ತಾರೆ, ಎರಡು ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ತಾರೆ. ಎರಡು ಪಂಚಾಯತ್ ಇನ್ಚಾರ್ಜ್ ಸ್ವಾಮಿ, ನೀವು ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ, ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ ನೀವು. ಯಾಕಪ್ಪ ಅಂದ್ರೆ ಎರಡು ಪಂಚಾಯತ್ ನಿಮ್ಮ ಲಾಭಕ್ಕೋಸ್ಕರ ಮಾಡ್ಕೊಂತೀರಿ ಇದು ನೀವು. ಆ ಜನಪರ ಯಾರು ಮಾಡ್ತಾ ಇಲ್ಲ. ಇವತ್ತು ರೈತ ಸಂಘ ಇವತ್ತು ಪಂಚಾಯತ್ ಬಂದ ಬಂದಿದೆ, ಇವತ್ತು ಗ್ರಾಮ ಪಂಚಾಯತ್ ನಂಬರ್ ನಾಚಿಕೆ ಆಗ್ಬೇಕು ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸದಸ್ಯರಿಗೆ. ಈ ಊರಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ಬಗೆಹರಿಸೋಕೆ ಯಾರು ಮುಂದೆ ಬಂದಿಲ್ಲ ಇವತ್ತು, ಯಾರು ಮುಂದೆ ಬಂದಿಲ್ಲ. ಆ ಕೆಲಸ ಅವ್ರು ಮಾಡ್ಕೊಂಡು ಬಿಡ್ತಾರೆ. ಇವತ್ತು ನಮ್ಮ ಸ್ನೇಹಿತರು ಟ್ಯಾಕ್ಟ್ರಿ ಬಿಟ್ಕೊಂಡು ಉದ್ಯೋಗ ಅದರಲ್ಲಿ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಇದು ಚರಂಡಿ ವ್ಯವಸ್ಥೆ ಆಗಿಲ್ಲ, ಮತ್ತೆ ಬಾತ್ರೂಮ್ ಅದು ಬಿಲ್ ಆಗಿಲ್ಲ. ಇವತ್ತು ಈ ಸಮಸ್ಯೆ ಇಟ್ಕೊಂಡು PDO ಅವರು ಈಗ ಆರ್ಕ ಉತ್ತರ ಕೊಟ್ಕೊಂಡು ತಪ್ಪಿಸ್ಕೊಂಡು ಕೊಡೋದು ಸರಿಯಲ್ಲ. ನೀವು ಬರ್ರಿ ಯಾವಾಗ ಬರ್ತೀರಿ ಅಂತೇಳಿ ಬಂದು ನಮ್ಗೆ ಒಂದು ಡೇಟ್ ಕೊಡಬೇಕು. ನಮ್ಮ ಅಧ್ಯಕ್ಷರು ಇರ್ತಾರೆ ಇಲ್ಲಿ ಇದು ಊರವರು. ಡೇಟ್ ಕೊಟ್ಟು ಪಂಚಾಯತ್ ಒಂದು ಮೀಟಿಂಗ್ ಮಾಡಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಪುಷ್ ಮಾಡಬೇಕು. ನಮ್ಮೂರ ಸಮಸ್ಯೆ ಹಿಂಗಿದೆ, ಈ ಸಮಸ್ಯೆಗೆ ಅನುದಾನ ಇಲ್ಲ, ಅನುದಾನ ಬೇಕು. ರೈತ ಸಂಘದ ಹೋರಾಟ ಮಾಡ್ತಾರೆ, ಈ ಹೋರಾಟ ನಮಗೆ ಮುಂದಕ್ಕೆ ಬಿಡ್ತಲ್ಲ ಕೊಳಪಡ್ಲಿಕ್ಕಂತಂದ್ರೆ ನೀವು ನಮ್ಮ ತೆರಿಗೆ ಹಣದಲ್ಲಿ ಸಂಭವ ತಗೊಂತ ತಗಂತಕ್ಕಂಥ PDO ಯಾಕೆ ಮಾಡ್ತಿಲ್ಲ ಅಂತೇಳಿ, ನಮಗೆ ತೊಂದರೆ ಆಗ್ತದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಬರೆದು ಬೇಗನೆ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ನಾವು ಇವತ್ತು ಅಲ್ಪಸಂಖ್ಯಾತರಿರ್ಬೋದು, ನಾವು ಎಡಪಂಥ ಚಳವಳಿಗಳು ಅಷ್ಟು ಜನ ಸ್ಟ್ರೈಕ್ ಮಾಡ್ತೇವೆ. ನಾನು ಒಬ್ಬರೇ ಬಂದು ಮನೆ ಬಂದ್ರೆ ಕೊಟ್ಟರು ಆ ಸಮಸ್ಯೆ ಬಗ್ಗೆ ಮನೆ ಪಟ್ಟು ಕೊಡ್ತೇವೆ. ನಮಗೆ ಸ್ವಾರ್ಥ ಇಲ್ಲ, ನಮಗೆ ಸ್ವಾರ್ಥ ಇಲ್ಲ, ನಮ್ಗೆ ಯಾವ ಸಂಬಳ ಬರ್ತಿಲ್ಲ. ನಾವು ಸ್ವಇಚ್ಛೆಯಿಂದ ಕೆಲಸ ಮಾಡ್ತೇವೆ. ಇಲ್ಲಿ ಎಲ್ಲಿ ಸಮಸ್ಯೆ ಇದೆ ಅದು ಅಂತೇಳಿ ಯಾರು ರೈತರು ಮಾಡ್ಬಿಟ್ರೆ ಮನೆ ಬರ್ತಾ ಇರ್ತೇವೆ. ಏನ್ ಯಾರಿಗೆ ಸಮಸ್ಯೆ ಆಗಬಾರ್ದು. ಇದು ಡೆಮೋಕ್ರಸಿ, ಎಲ್ಲರಿಗೂ ಬಳಕಕ್ಕೆ ಹೋಗುವ ಅವಕಾಶ ಇದೆ ಇಲ್ಲಿ. ಇವತ್ತು ನಂಬರ್ ಮಾತ್ರ ಅಲ್ಲ, ನೀವ್ ಏನ್ ಮಾಡ್ತೀವಿ ಮಾಡು. ನಮಗೆ ಹಳ್ಳಿಗಳನ್ನ ಸರಿಯಾದ ರೀತಿಯಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ಕುಡಿ ನೀರು ಕೊಡ್ಬೇಕು, ನಮಗೆ ಮನೆ ಕೊಡ್ಬೇಕು, ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬೀದಿ ದೀಪವನ್ನ ಎಲ್ಲ ಎಲ್ಲ ಕಂಬಕ್ಕೆ ಬೀದಿ ಹಾಕೊಡ್ಬೇಕು ಅಂತೇಳಿ ನಂಗೆ ಇಲ್ಲಿ ಕರೆಸಿ ಇಷ್ಟು ತನಕ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.